ಎಲ್ರಿಗೂ ನಮಸ್ಕಾರ. Wish happy merry merry Christmas. ಇವತ್ತು ಯೇಸು ಕ್ರಿಸ್ತರ ಜನನ ದಿನವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಹ್ಯಾಪಿ ಕ್ರಿಸ್ಮಸ್ ಅಂದ್ರೆ ಯೇಸು ಕ್ರಿಸ್ತರು ಎಲ್ಲರಿಗೂ ಶಾಂತಿ ಮತ್ತು ಪ್ರೀತಿಯನ್ನ ವಿಶ್ವದೊಳಗೆ ಹಂಚುವಂತಹ, ಪ್ರಸರಿಸುವಂತಹ ಯೇಸು ಕ್ರಿಸ್ತರು ಈ ಭೂಲೋಕಕ್ಕೆ ಶಾಂತಿಯನ್ನು ಹಂಚಲು ಬಂದಿದ್ದಾರೆ. ಹಾಗೂ ಆಧ್ಯಾತ್ಮಿಕವಾಗಿ ಮತ್ತು ನೈತಿಕವಾಗಿ, ಲೌಕಿಕವಾಗಿ, ಅಲೌಕಿಕವಾಗಿ ಇವೆಲ್ಲರ ಒಂದು ವಿಷಯವನ್ನ ತಿಳಿಸಲು ಬಂದಿದ್ದಾರೆ. ಯೇಸು ಕ್ರಿಸ್ತರ ಮುಖ್ಯ ಈ ಭೂಮಿಗೆ ಬರುವಂತ ಒಂದು ಕೆಲಸ ಏನಿದೆ ಅಂದ್ರೆ, ಅವರು ಪರಸ್ಪರ ಪ್ರೀತಿ ಮಾಡಿರಿ, ಪರಸ್ಪರ ಶಾಂತಿಯಿಂದ ಇರಿ ಎನ್ನುವುದೊಂದೇ ಒಂದು ಅವರ ಸಂದೇಶವಾಗಿತ್ತು. 2000 ವರ್ಷಗಳ ಹಿಂದೆ ಯೇಸು ಕ್ರಿಸ್ತರು ಈ ಭೂಮಿಗೆ ಬಂದಂತಹ ಕಾರಣ ಎಂದ್ರೆ, ಶಾಂತಿ ಮತ್ತು ಪ್ರೀತಿಯನ್ನ ಹೊರಸೂಸುವಂತಲೂ ಈ ಕೆಲಸವನ್ನು ಮಾಡೋಕ್ಕೋಸ್ಕರ ಯೇಸು ಕ್ರಿಸ್ತರು ಈ ಭೂಮಿಗೆ ಬಂದಿದ್ದಾರೆ. ಹಾಗೆ ಈ ವಿವಿಧ ಧರ್ಮಗಳ ಯಾವುದೇ ರೀತಿಯ ಜಾತಿ, ಧರ್ಮ ಮತ್ತು ಕುಲ ಭೇದಗಳು ಇಲ್ಲದೆ ಎಲ್ಲರೂ ಸಮಾನರು, ಎಲ್ಲರೂ ದೇವರ ಮಕ್ಕಳು, ನಾವೆಲ್ಲರೂ ಪರಸ್ಪರ ಪ್ರೀತಿಯಿಂದ ಇರಬೇಕು. ಪ್ರೀತಿಯಿಂದ ಈ ಭೂಮಿಯಲ್ಲಿ ನಾವೆಲ್ಲವನ್ನು ಪಡೆಯಲು ಸಾಧ್ಯ ಎನ್ನುವ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗೆ ಯೇಸು ಕ್ರಿಸ್ತರು 30 ವರ್ಷಗಳ ಕಾಲ ಈ ಭೂಮಿಯಲ್ಲಿ ಬಂದು ತಮಗೆ ತಾವೇ ಸಮರ್ಪಿಸಿಕೊಳ್ಳುತ್ತಾ, ನಮ್ಮ ಪಾಪಗಳಿಗೋಸ್ಕರ ಅವರು ಶಿಲುಬೆಯಲ್ಲಿ ತಮ್ಮ ಮರಣವನ್ನು ನೀಡುತ್ತಾ, ಮತ್ತೆ ಮೂರನೇ ದಿನ ಪ್ರಾಣವನ್ನು ಬಿಟ್ಟು ಮತ್ತೆ ಮೂರನೇ ದಿನ ಪುನರ್ಜೀವಿತರಾಗಿ ಎದ್ದು ಬಂದಿದ್ದಾರೆ. ಈ ಪುನರ್ಜೀವಂತ ಎದ್ದು ಬಂದ ಕಾರಣದಿಂದ ನಾವೆಲ್ಲರೂ ಪಾಪದಲ್ಲಿ ಇದ್ದರೂ ಕೂಡ ನಮಗೆ ಪ್ರಾಯಶ್ಚಿತ್ತ ಪಟ್ಟರೆ ಪಾಪಕ್ಕೆ ನಮಗೆ ಕ್ಷಮಾಪಣೆ ನೀಡುವಂತದ್ದು ಒಂದು ಸಂಕೇತವಾಗಿ ನಮಗೆ ಯೇಸು ಕ್ರಿಸ್ತರ ಪುನರ್ಜೀವನವನ್ನು ಹೊಂದಿದ್ದಾರೆ ಎಂಬ ಒಂದು ನಮಗೆ ಸಂತೋಷವಾದ ವಿಷಯವಾಗಿರುತ್ತದೆ. ಈ ಒಂದು ವಿಷಯಕ್ಕೋಸ್ಕರ ನಾವು ಈ ಸಂತೋಷದಿಂದ ಇಡೀ ವಿಶ್ವದಲ್ಲೆಲ್ಲ ಕ್ರಿಸ್ಮಸ್ ಹಬ್ಬವನ್ನ ನಾವು ಆಚರಿಸ್ತಾ ಬಂದಿದ್ದೇವೆ. ಸಾಗರದಲ್ಲೂ ಸಹ ಅತ್ಯದ್ಭುತವಾಗಿ ನಾವು ಸಾಗರದಲ್ಲಿ ಇವತ್ತು ಕ್ರಿಸ್ಮಸ್ ಹಬ್ಬವನ್ನ ಆಚರಿಸ್ತಾ ಬಂದಿದ್ದೇವೆ. ನಿಮ್ಮೆಲ್ಲರಿಗೂ ದೇವರ ಆಶೀರ್ವಾದ, ಯೇಸು ಕ್ರಿಸ್ತನ ಕೃಪೆ, ಶಾಂತಿ, ಸಮಾಧಾನ ಎಲ್ಲರೂ ಬರಲಂತ ಹಾರೈಸುತ್ತಾ, Happy Christmas. Wish you happy many many happy Christmas. Thank you very much. ನನ್ನ ಹೆಸರು ನಿಕ್ಸನ್ ಗೊನ್ಸಾಲ್ವಿಸ್, ನೆಹರು ನಗರ.